ಇವಾಗ ಟಾಪ್ ಹೋಗ್ತಾ ಇದೀವಿ ಗೈಸ್. ಫುಲ್ ಎಬ್ಬಸಲೇ ಬಿಡು.
Bro, 18+ bro.
Hi, hello, welcome back to my YouTube channel guys. After long time video ಮಾಡ್ತಿದ್ದೀನಿ. ನಾನು ನಮ್ಮ ಬೇಬೀಸ್ ಎಲ್ಲ ಇವತ್ತು ಎಲ್ಲಿ ಬಂದಿದ್ದೀವಿ ಅಂದ್ರೆ, ಎಲ್ಲಿ ಬಂದಿದ್ದೀವಿ ಅಂತ ಮುಂದೆ ನೋಡಿ ಅಂತೀರಿ. ಹಾಗೆ ನಮ್ಮ ದೋಸ್ತರು ಅಂದ್ಬಿಟ್ಟು ಮುಂದೆ ಹೋಗ್ಬಿಟ್ಟಿದ್ದಾರೆ. ವಾಯ್ಸು ಸರಿ ಕೇಳುತ್ತಾ ಇಲ್ಲ ಗೊತ್ತಿಲ್ಲ, ಹೆಂಗ್ ಗಾಡಿ ಸೌಂಡ್ ಕೇಳಿಸುತ್ತಾ ಇಲ್ಲ ಗೊತ್ತಿಲ್ಲ. ಆಫ್ಟರ್ ಲಾಂಗ್ ಟೈಮ್ ವಿಡಿಯೋ ಮಾಡ್ತಿದ್ದೀನಿ. ಹೋಪ್ಫುಲಿ ಗೈಸ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ಬೋದು, ನೋಡಿ ಕೊನೆ ತನಕ. Let's go. Guys, ವಾತಾವರಣ ಅಂತೂ ಮಕ್ಕಳೆಲ್ಲ ಗಿಚ್ಚೈತಿ. ಆಕ್ಚುಲಿ ನಾವ್ ಇನ್ನೂ ಸ್ವಲ್ಪ ಗಡ ಬರ್ಬೇಕಿತ್ತು, ಆದ್ರೂ ಸ್ವಲ್ಪ ಲೇಟ್ ಆಗೈತಿ. ಆದ್ರೂ ಪರವಾಗಿಲ್ಲ, ಬನ್ನಿ let's go ಹೋಗುವ. ದಾರಿ ಅಂತೂ ಆಫ್ ರೋಡಿಂಗ್ ಒಳ್ಳೆ ಮಸ್ತ್ ಇದೆ. ಎಲ್ಲಿ ಹೋಗಿ ಬೀಳ್ತೇನೆ ಗೊತ್ತಿಲ್ಲ, ಒಂದ ಕೈಲಿ ಹೊಡ್ಕೊಂತ ಹೋದ್ರೆ. ಯಾಕಂದ್ರೆ ವಿಡಿಯೋ ಮಾಡೋರು ಯಾರಿಲ್ಲ, ಒಬ್ಬನೇ ಅಂತೂ ಬಂದಿಲ್ಲ, ನಮ್ಮ ದೋಸ್ತರೆಲ್ಲ ಮುಂದೆ ಹೋಗಿದ್ದಾರೆ. ಆದ್ರೂ ಚೆನ್ನಾಗಿ ಹೊಡ್ಕೊಂಡು ಹೋಗ್ತಾ ಇದೀನಿ ಗೈಸ್. Let's go go. ಚೆನ್ನಾಗಿ ಫುಲ್ಲು ಮಾರ್ನಿಂಗ್ ಮಾರ್ನಿಂಗ್ ಫುಲ್ಲು ಜೋಶ್ ಸಿಗ್ತಾ ಇದೆ ನನಗಂತೂ. ಅದಕ್ಕೋಸ್ಕರ ಫುಲ್ ಎನರ್ಜೆಟಿಕ್ ಆಗಿದ್ದೀನಿ ಗೈಸ್. ಈ ದಾರಿ ನಡುವೆ ಈ ಗಾಡಿ ಹೊಡ್ಕೊಂಡ್ ಬರೋದೈತಲ್ಲ, ನೆಕ್ಸ್ಟ್ ಲೆವೆಲ್ ಅನ್ಕೊಳ್ಳಿ. ಹೆವಿ ಹೆವಿ ಗೈಸ್. ನೀವು ನೋಡ್ಕೊಂಬಿಡಿ, ವ್ಯೂ ಇನ್ನೂ ಸಖತ್ ಇರುತ್ತೆ ಗೈಸ್. ಮ್ಯಾಲೆ ಹೋಗಿ ತೋರಿಸ್ತೀನಿ. ನನ್ ಬೇಬಿ ಸಖತ್ತಾಗಿ ಕರ್ಕೊಂಡ್ ಹೋಗ್ತಾರೆ ನೋಡಿ. ಬೆಳಗ್ಗೆ ವ್ಯೂ ಯಾವ ತರ ಇದೆ ಅಂತ. ಟಾಪ್ ಲೆವೆಲ್ ಬರುತ್ತೆ, ಒಳ್ಳೆ ಟಾಪ್ ಆಗಿದೆ. ನನ್ನ ಮಕ್ಕಳು ಮುಂದೆ ಹೊಂಟಿದ್ದಾರೆ, ಬಿಟ್ಬಿಟ್ಟು ಹೋಗಿದ್ದಾರೆ. ಯಾಕಂದ್ರೆ ನಾವು ಕಂಟೆಂಟ್ ಕ್ರಿಯೇಟರ್ ಅಲ್ಲ, ವಿಡಿಯೋ ಗಿಡ ಮಾಡ್ಕೊಂಡು ಹೋಗ್ಬೇಕು. ಕ್ಯಾಮ್ರಾ ಗೀಮ್ರಾ ಎಲ್ಲ ಸ್ವಚ್ಛ ಗೈಸ್. ವ್ಯೂ ಮಾತ್ರ ಸಖತ್ತೈತಿ. ಕ್ಯಾಮ್ರಾ ಬ್ಲರ್ ಆಯ್ತಾನೆ, ಹಂಗೆ ಅದು ನೀರ್ ಬಡಿತು. ಇರಿ, ಕ್ಯಾಮ್ರಾ ಕ್ಲೀನ್ ಮಾಡ್ಕೊಂಡು ಸೀದಾ ಮ್ಯಾಲೆ ಹೋಗಿ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಟಾಪ್ ಹೋಗ್ತಾ ಇದೀವಿ ಗೈಸ್. ಫುಲ್ ಎನರ್ಜೆಟಿಕ್ ಆಗಿದೆ, ಫ್ಯಾನ್ ಕಾಣ್ತಾ ಇದೆ. Heavy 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 heavy. ಒಂದೇ ಕೈಲಿ ಹೊಡಿತಿದ್ದೀಯಲ್ಲ ಸ್ವಲ್ಪ. ಏ ಗೈಸ್ ಬನ್ನಿ ಇವಾಗ. ಫಸ್ಟ್ ಆಫ್ ಆಲ್ ನನ್ನ ವಾಯ್ಸ್ ಹೆಂಗ್ ಕೇಳ್ತಿದೆ ಅಂತ ಗೊತ್ತಿಲ್ಲ, ಆದ್ರೂ ವಿಡಿಯೋ ಮಾಡ್ತಿದ್ದೀನಿ ಗೈಸ್. ಫುಲ್ ವಿಡಿಯೋ ಗಿಡ ಮಾಡಕ್ ಹೋದ್ರೆ ಪಕ್ಕ ಬೀಳ್ತಾನಪ್ಪ. ಗೈಸ್ ವ್ಯೂ ಮಾತ್ರ ಸಖತ್ತಾಗಿದೆ. ಇಲ್ಲಿ ಗಡ ಬರ್ಬೇಕಂತ ಇಲ್ಲ, ಹಾಗೆ ಯಾಕೆ ಬರುತ್ತೋ ಅನ್ನೋ ಗೊತ್ತಿಲ್ಲ, ಆದ್ರೂ ಒಬ್ಬರು ಎಂಜಾಯ್ ಮಾಡ್ಕೊಳ್ಳಿ. ತಡ್ರಿ, ಸ್ವಲ್ಪ ಸ್ಲೋ ಮಾಡ್ಕೇರಿ ಗಾಡಿನ. ಬನ್ನಿ ಗೈಸ್, ಇವಾಗ ಟಾಪಿಗೆ ಹೋಗೋಣ. ಇದು this is Abdul Razak Alauddin Khilji ಮೊಮ್ಮಗ. ಊರೊಂದು ನೆನಪು ಎದೆಯಾದಿಂದ ಒಂದೊಂದು ಆಗಿ ಹೊರಗ್ ಬರ್ತಿದೆ ಆನಂದ.
ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹಿಂಗ್ ಬರೆಯಲ್ಲ.
ಕನ್ನಡ ತಾಯಿ ಮಕ್ಕಳು ಒಂದು ಗಾಯ್ಸ್, ಹೈ ಪೀಕು ಒಳಗೆ ಏನು ಕಾಣ್ತಿಲ್ಲ, ಮುಕ್ಳರ ಐತಿ. ನಮ್ಮ ಹುಡುಗರು ಮುಕ್ಳರ ಅದಾರ. ಶವಿ ಇದೆ, ಇಲ್ಲಿದೆ ಪಾತಾಳ. ನಾನ್ ಪಕ್ಕ ಪಾತಾಳಕ್ಕೆ ಹೋಗ್ತೀನಿ ಗೈಸ್. ವ್ಯೂ ನೋಡ್ತಾ ನೆಕ್ಸ್ಟ್ ಲೆವೆಲ್ ಇದೆ. ಹಿಂದೆ ಅವನಾರ ಕುಂದ್ರಸ್ಬೇಕಂತ ಕ್ಯಾಮ್ರಾಮ್ಯಾನ್ನ. ಬರ್ರಿ ಬರ್ರಿ ಗೈಸ್. ಇವನು ರಸಬುಸು ಕಾನು, ಇವನು ಅಡಿಬಿಟ್ಟಿ ಕಾನು. ಬರ್ರಿ. ಇವ ಅಲ್ಲಾವುದ್ದೀನ್ ಖಿಲ್ಜಿಯರು ಸೋದ್ರ ಸೊಸ್ಯಾರ ಇವರು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಎಗರ್ಸು ಎಗರ್ಸು ಮಾವ, ಎಗರ್ಸಲೇ, ಎಗರ್ಸು ಎಗರ್ಸು ಎಗರ್. ಅಯ್ಯೋ ಬೇಡ್ರಿ ಮಗ, ಇವ್ನಿಗೆ ಬರಲ್ಲ ಗೈಸ್. ನಂಗೆ ಕೈ ಸಿಕ್ಕಿದ್ರೆ ಅದು ಚಿತ್ತಲ್ ಪತ್ತಲ್ ಆಗ್ಬಿಡೋದು. ನಮ್ಮ ಬೇಬಿನೆಲ್ಲ ಎಗ್ಸಂಗಿಲ್ಲ ಗೈಸ್. ವಿಡಿಯೋ ವಾಯ್ಸ್ ಗೊತ್ತಿಲ್ಲ. ಎಬಸ್ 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 ಎಬಸಲೇ ಬಿಡು. ಎಲ್ಲ ಓಡಾಳ ನನ್ ಮಕ್ಕಳು ಸೇರಿವಿ. ಸೇಮ್ ಮಂಜು ಬಲ ಬಾಯ್ಸಾದಂಗ ಆಕತಿ.
ಸೇಫಾಗಿ ಹೋಗಿ ಊರ್ ಸೇರ್ಕೋಕಂಡ.
ಗೈಸ್, ಏ ಬೇಬಿಗಳು ತಗೊಂಬಂದಿದೀವಿ ಗೈಸ್. ಫಸ್ಟ್ ನಮ್ಮ ಫ್ರೆಂಡ್ಸ್ನೆಲ್ಲ ಇಂಟ್ರೊಡ್ಯೂಸ್ ಮಾಡ್ತೀನಿ. ಲಾಗ್ನ್ಯಾಗ ಬರೋರು. ಏ ಹೆಸರು ಹೇಳಲಿ ಗಡ ಗಡ.
ನನ್ನ ಹೆಸರು ನವೀಲು.
ಕಾಮಿಡಿ ಮಾಡ್ತಾರೆ ಗೈಸ್. ಕರೆಕ್ಟ್ ಹೇಳಲಿ ಎಲ್ಲ ಓಡಿ ಗಡ ಗಡ.
ನನ್ನ ಹೆಸರು ಶಿವು ಅಂತ.
ಬರೀ ಇಂಥದೆಯಾ.
ಗೈಸ್, ಇವ್ರೆಲ್ಲ ಗೊತ್ತದವು. ಇವ್ರು ಒಬ್ಬನ ಫಕ್ರು, ಇವು ತೌಸಿ, ಇವ್ರ ಕಾಜ. ಈ ನನ್ ಮಗ ಗೊತ್ತದಲ್ಲ, ಅವನು ಗೊತ್ತದಲ್ಲ. ಇವನು 2000 ರೂಪಾಯಿ. ಈಗ ಸತ್ತುತ್ತಾ ಇದೀವಿ.
ನೀರು ಇಳಿತಾ ಇದ್ದಾವೆ.
ಕರೆಗ ಪಕ್ಕ.
ತಂಡ ಕೂಡ ನೀರು ಇಳಿತಿದೆ.
ಗೈಸ್, ಏನ್ ಹೇಳ ಇದ್ರ ಬಗ್ಗೆ ಎರಡು ವರ್ಣನೆ ಮಾಡ್ರಪ್ಪ.
ನಾ ಮಲ್ಕಂತಿದ್ನಲ್ಲೋ.
ಗೈಸ್, ಈ ಬಿಡ್ರಿ ಮಕ್ಳಿಗೆ ಎಷ್ಟು ಸುಸ್ತಾಗೈತೆ ನೋಡ್ರಿ. ಅವ ನೋಡ್ರಿ. ಅಲ್ಲ, ಇನ್ನೊಬ್ಬನ ಪ್ರಕಾರ ಮಾಡ್ತಾರ ಅವ್ರಿಗೆ. ನೈಟಿ ಕುಡ್ಕೊಂಡ್ ಮಲ್ಕೊಳ್ಳೋದು ಬಿಟ್ಟು ಪ್ರಕೃತಿ ಸೌಂದರ್ಯ ಅಂತದ. ನೆಮ್ಮದಿ. ಗೈಸ್, ಈ ಬಿಡ್ರಿ ಮಕ್ಳಿಲ್ಲಿ ಹೊಡೆದಾಡಕತ್ತಾರ. ಹಾಯ್ ಬ್ರೋಸ್. ಗೈಸ್, ಬಂದ್ 2 ನಿಮಿಷ ಆಗಿಲ್ಲ, ಉದ್ರಿ ಪೋಸ್ಗಳು. ಕ್ಯಾಮ್ರಾಮ್ಯಾನ್ ಮುಸ್ತಫನ್ ಜೊತೆಗೆ.
ಬದ್ಮಾಸ್ ಕಾಜ ಅವಾಗ ಕ್ಯಾರ ಹೊಲ್ಯಾಕತ್ತಂಗ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಗೈಸ್, ಫುಲ್ ಜೋಶು. ಫ್ರೆಂಡ್ಸ್ ಎಲ್ಲ ಹೇಳ್ರಪ್ಪ, ನಾವು ಇದೇ ತರ ಲವ್ ನಂಬ್ಕೊಂಡು ಹಾಳು ಆಗ್ಬೋದಿತ್ತ.
No way.
Guys, ಎಲ್ರು ರೊಕ್ಕ.
ನೋಡ್ರಿ, ಅಯ್ಯೋ ಅಂತ ಅನ್ಸಲ್ವೇನಪ್ಪ?
ಅನಿಸ್ತಾ ಇತ್ತು. ಗೈಸ್, ಜೀವನ ನೆಮ್ಮದಿ ಭಾಳ ಹಾಳು ಮಾಡ್ಕೊಂಡ್ರದ ನಮ್ಮ ಅಬ್ದುಲ್ಲಾ.
ಅವನಿಗೆ ನೆಮ್ಮದಿ ಬೇಕಂತ ನಾವು ನೆಮ್ಮದಿ ಹುಡ್ಕೊಂಡ್ ಬಂದೀವಿ. ಇವಂದೆಲ್ಲ ನಮ್ದಂಗ ಚಂದ್ರ ಆಗಿ ನೆಮ್ಮದಿ ಕೊಡ್ತೀವಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕು?
ಇವ್ರದೆಲ್ಲ ಉದ್ರಿಗಳು ಪೋಸ್ಗಳು ಸ್ಟಾರ್ಟ್ ಆದ ಗೈಸ್. ಗೈಸ್, ಫುಲ್ ಹುಡ್ರು ಎಂಜಾಯ್ ಮಾಡ್ತಿದ್ದಾರೆ. ಲೇ ಕರೆ ಹುಡುಗಾಟಲ್ಲ. ಕೆಪ್ಪುರ್ತುಲ್ಲೆ ಮಣ್ಣು ಬಸ್ಯ
ನಿಮಗೆ ಗೊತ್ತೇ ಇರ್ತದೆ.
ಕೆಪ್ಪುರ್ತುಲ್ಲೆ.
ಏ ಕಡಿಮೆ ನೋಡಲ್ಲ ಗಾಡಿ ಎಲ್ಲ ನೋಡ ನಮ್ಮ.
ಗೈಸ್, ಗಾಡಿ ಕಾಣ್ತಾ ಇದೆ ಗೈಸ್, ಗಾಡಿ ಗಾಡಿ ಗಾಡಿ. ಗೈಸ್, ಫೈನಲ್ ಆಗಿ ಊರಿಗೆ ಹೊಂಟ್ವಿ ಗೈಸ್. ನಾವ್ ಎಲ್ಲಿ ಬಂದಿದೀವಿ ಮಾತಾಡಕ ಬರಲ್ಲ ಬಿಡ್ರಿ ಮಕ್ಳು. ಲೇ ಸುಮ್ಮನೆ ಗೈಸ್, ಆಕ್ಚುಲಿ ನಾವ್ ಎಲ್ಲಿ ಬಂದಿದೀವಿ ಅಂದ್ರೆ, ಲೇ ಎಲ್ಲಿ ಬಂದವ್ರಿ ಗೈಸ್, ಇವಾಗ ಊರ್ ಕಡೆ ಹೋಗ್ತಿದೀವಿ. ಯಾಕಂದ್ರೆ ನಮ್ಮ ಅಬ್ದುಲ್ ಡ್ಯೂಟಿ ಟೈಮ್ ಆಗಿದೆ. ಗೈಸ್, ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆದ್ರೆ ಗಡ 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 ಎಲ್ಲರಿಗೂ ದಬ್ಬಿ. ಹಂಗ ಬೆಟ್ಟದ ಮೇಲೆ ಲವರ್ಸ್ ಯಾರಾದ್ರೆ ಕಮೆಂಟ್ ಹಾಕಿ.
ಸ್ಟಾರ್ ಆಡ್ತೀನಿ, ಇನ್ನು ಕೂದ್ಲಿದ್ರೆ ಸ್ಟಾರ್ ಹೊಡಿತೀನಿ.
ಲೇ ಗೈಸ್, ಇವ್ನು ಜಡ್ಜ್ ಮಾಡ್ತಾ ಇದ್ದಾನೆ ನನ್ನ ಹತ್ರ ಕೂದಿಲ್ಲ ಅಂತ. ನಾಳೆನ ಅಶ್ವಿನಿ ಏರಲ್ ಆಯ್ತು, ಏರ್ ಆಯ್ತು ತರಿಸಿ, ಅಶ್ವಿನಿ ಏರ್ ಆಯ್ತು ತರಿಸಿ ಬೆಳೆಸಿ ತೋರಿಸ್ತೀನಿ ನನ್ನ ಕೂದಲ.
ತೋರ್ಸು, ಕಾಡಲ್ಲಿ ಒಂದ್ ಸೊಪ್ಪು ಸಿಗ್ತೈತಂತೆ, ಸೊಪ್ಪು.
ಗೈಸ್, ಈ ವಿಡಿಯೋ ನಾನು ಪಕ್ಕ ಪೋಸ್ಟ್ ಮಾಡ್ತೇನೆ ಇಲ್ಲ ಅನ್ನೋದು ನನಗೆ ಡೌಟ್ ಆಗೈತಿ. ಭಾಳ ಹೊಲ್ಸ ವಿಡಿಯೋದಾಗ ಏನಾರ ನಿಮ್ಗೆ ಇಷ್ಟ ಆಗಿಲ್ಲ ಅಂದ್ರೆ.
Bro, 18+ bro.
Education ಇಲ್ಲ, ಕಾಬ ಇಲ್ಲ, ಕಾಬ ಚರ್ಚಿಲ್ಲ.
ಗೈಸ್, ಇವು ನಮ್ಮ ಬೇಬೀಸ್ ಎಲ್ಲ ಇದು ಎರಡು ಎಕ್ಸ್ಟ್ರಾ ಬೇಬೀಸ್ ಸೇರ್ಕೊಂಡ್ಬಿಟ್ಟಿದೆ. ಹಾಗೆ ಪಾಗೆಲ್ಲ ಹೋತು, ಇವಾಗ ಹೋಗ್ತಾ ಇದೀವಿ. ಇನ್ನೂ ನನ್ನ ಮಕ್ಕಳು ವಿಡಿಯೋ ಶೂಟ್ ಮಾಡಿಲ್ಲ. ಉದ್ರಿ ಪೋಸ್ಗಳು ಗೈಸ್, ನೆಮ್ಮದಿ ಹುಡುಕ್ಕೊಂಬಂದ್ರೆ ಈ ಥರ ಯಾರು ಮಾಡಲ್ಲ. ಈ ನನ್ನ ಮಕ್ಕಳು ಪೋಸ್ ಕೊಡಕ್ಕೆ ಬಂದಾರ ಎಲ್ಲರೂ. ಅವ ನೋಡಿ ಗಾಡಿ ದಬ್ಬಕ್ಕಂತಾನ, ನಾನು ನೋಡಿ ವಿಡಿಯೋ ಮಾಡಕ್ಕೆ ಕಲ್ಲು ಇಡಕ್ಕಂತಾನಿ.
ದಿಲ್ ತೋ ಪಾಗಲ್ ಹೈ, ದಿಲ್ ದೀವಾನಾ ಹೈ.
ಲೇ ಅವ್ನಿಗೆ ಏನಾರ ಮಾಡಿಟ್ಟಿರಿ ಲೇ.
ಗೈಸ್, ಇವ್ರು ಭಾರಿ ಓಡಾಡ ಮಕ್ಕಳು.
ಏ ಎತ್ತಣ ನೀನು ಅವನ್ ಮುಟ್ತಾಲೇನು?
ಒಗ್ಗ ಮಂಚಾಳಗಲಿ ಕೈ ಬಿಡ್ರಿ, ಹೋಲ್ ಬ್ಯಾಡ.
ದೂರ ಕೈ ಹಾಕ್ಬಾರ್ದು.
ಲೇ, ಬೀಳಿಸ್ಬಾಡ್ರಿ ಅವ ಏನಾರ ಮಾಡಿಟ್ಟಿರ.
ಇಷ್ಟ ಎತ್ತಿವಂತ ಎತ್ತಿ ಹೋಗ್ಯಾದ ಏನು?
ಒಬ್ಬನ ಮ್ಯಾಗ ಅತ್ಯಾಚಾರ ಮಾಡಕಂತಾರ.
ಎರಡು.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಅಷ್ಟೇ. ಹೋಪ್ಫುಲಿ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೊಂಡು. Bye bye, see you. Okay friends, bye.